ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮತ್ತು ಕನಕದಾಸರ ಬಗ್ಗೆ ಆರ್ವಾಯಿ ದಾಮೋದರ್ ಸರ್ ಅವರು ಒಂದೆರಡು ಮಾತನಾಡುವ ಎಲ್ಲರಿಗೂ ಮೊಟ್ಟ ಮೊದಲನೆಯದಾಗಿ ಕನಕದಾಸರ ಆಶೀರ್ವಾದಗಳನ್ನ ಕೋರ್ತಾ ನಿಮ್ಮೆಲ್ಲರಿಗೂ ಕನಕದಾಸ ಜಯಂತಿಯ ವಿಶೇಷ ಹೃದಯಪೂರ್ವಕ ಅಭಿನಂದನೆಗಳು ವಿಶ್ವಕಂಡ ಶ್ರೇಷ್ಠ ಸಂತ ಶ್ರೇಷ್ಠ ತತ್ವ ಶಾಸ್ತ್ರಜ್ಞ ಮಹಾನ್ ಜ್ಞಾನಿ ಸರಳ ಚಿಂತಕ ಸಮಾಜ ಸುಧಾರಕ ತ್ರಿಗುಣ ಜ್ಞಾನಿ ಸಕಲ ಸಂಪನ್ನ ಶ್ರೇಷ್ಠ ವಿವೇಕ ಮಹಾ ಸರಳ ಜ್ಞಾನಿಯನ್ನಾಗಿಸಿ ಹೀಗೆ ಹೇಳ್ತಾ ಹೋದರೆ ಕನಕದಾಸರ ಬಗ್ಗೆ ನಾವು ನೂರಾರು ಪುಟಗಳಷ್ಟು ಹೊಗಳಬಹುದು ಹೇಳ್ಬೋದು ಯಾಕೆಂದರೆ ಅವರ ಜೀವನವೇ ಜ್ಞಾನದ ಒಂದು ಸಂಖ್ಯೆಯನ್ನ ಅಂತ ನಾವು ನಮ್ಮ ಆರಾಧ್ಯರಾದಂಥ ಶ್ರೀಯುತ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ ನಮ್ಮ ಶಾಲೆಯ ಹಿರಿಯರು ನಮ್ಮೆಲ್ಲರ ಮಾರ್ಗದರ್ಶಕಾದಂಥ ಶ್ರೀಯುತ ಎಂ ಆರ್ ಕಲ್ಲೂರ್ ಸರ್ ಅವರೇ ಹಾಗೆ ಬಲ್ಭೀಮ್ ಸರ್ ಅವರೇ ನಮ್ಮೆಲ್ಲ ನೆಚ್ಚಿನ ಉಸ್ಮಾನ್ ಸರ್ ಅವರೇ ಹಾಗೆ ಇಬ್ಬರ್ಗಿ ಬಿ ಬಿ ಇಪ್ಪರಗಿ ಸರ್ ಅವರೇ ಹಾಗೆ ಸಂತೋಷ್ ಸರ್ ಅವರೇ ಶಿವ ಸರ್ ಅವರೇ ಶಾಂತು ಸರ್ ಅವರೇ ಹಾಗೆ ಶ್ರುತಿ ಮೇಡಮ್ ಅವರೇ ನೌಶಾದ್ ಮೇಡಮ್ ಅವರೇ ಹಾಗೆ ನಮ್ಮೆಲ್ಲರ ಶೇಖರಣ್ಣ ಅವರೇ ಹಾಗೆ ನಮ್ಮೆಲ್ಲರ ನೆಚ್ಚಿನ ವಿದ್ಯಾರ್ಥಿಗಳೇ ಮಗದೊಮ್ಮೆ ನಿಮಗೆ ಕನಕದಾಸ ಜಯಂತಿಯ ವಿಶೇಷ ಅಭಿನಂದನೆಗಳು ನೀವು ಅನ್ಕೊಂಡಿರ್ಬೋದು ಕನಕದಾಸರು ಅಂದರೆ ಚಿನ್ನ ಕನಕ ಅಂದರೆ ಚಿನ್ನ ಬೆಳ್ಳಿ ಮುತ್ತು ಹವಳ ಅಂತ ನಾವೆಲ್ಲ ಅನ್ಕೋತೀವಿ ಅದು ಹೆಸರಿಗೆ ಬಹಳಷ್ಟು ತದ್ವಿರುದ್ಧವಾದದ್ದು ಕನಕ ಅಂದರೆ ಜ್ಞಾನ ಕನಕ ಅಂದ್ರೆ ಸುಡಾದಿ ಕನಕ ಅಂದ್ರೆ ಕೀರ್ತನೆ ಕನಕ ಅಂದ್ರೆ ಸಮಾಜ ಸುಧಾರಣೆ ಅಂತ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗ್ತದೆ ಹದಿನೈದುನೂರ ಒಂಬತ್ತರಂದು ವೀರಪ್ಪ ಮತ್ತು ಬಚ್ಚಮ್ಮ ಅನ್ನುವಂತಹ ದಂಪತಿಗಳಲ್ಲಿ ಶಿಗ್ಗಾವಿ ತಾಲೂಕಿನ ಭಾಡ ಗ್ರಾಮದಲ್ಲಿ ಜನಿಸ್ತಾರೆ ಕನಕದಾಸರು ಇವೆಲ್ಲ ಇತಿಹಾಸದಲ್ಲಿ ಇದನ್ನ ಓದಿದ್ದೀರಿ ಸಾಹಿತ್ಯದಲ್ಲಿಯೂ ಕೂಡ ಮನಗಂಡಿದ್ದೇವೆ ಇವರ ಕುಟುಂಬ ಮೂಲತಃ ಒಂದು ಊರಿನ ಪಾಳೆಗಾರಿಕೆ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಬರುವಂತಹ ಒಂದು ಪಾಳೆಗಾರಿಕೆ ಪಟ್ಟಣ ಹೇಳ್ಬೇಕಂತಂದ್ರೆ ಇದೊಂದು ಸಣ್ಣ ಒಂದು ಹತ್ತು ಗ್ರಾಮದ ಮಂಡಲ ತರಹ ಆಳ್ವಿಕೆ ಮಾಡುವಂತಹ ಗ್ರಾಮದ ನಾಯಕನಾಗಿ ಕನಕದಾಸರ ತಂದೆಯವರಾಗಿರ್ತಾರೆ ಈ ಬೀರಪ್ಪ ಅನ್ನುವಂಥವ್ರು ಮತ್ತು ಬಚ್ಚಮ್ಮ ಅನ್ನುವಂಥವ್ರು ಹಲವಾರು ದಿನಗಳ ಕಾಲ ಏನಾಗ್ತದ ಪುತ್ರ ಸಂತಾನವಿಲ್ಲದೆ ನರಳುತ್ತಿರ್ತಾರೆ ಮಾನಸಿಕವಾಗಿ ಮುಂದೆ ತಮ್ಮ ಈ ಅಡೆತನ ಉತ್ತರಾಧಿಕಾರತ್ವ ನೋಡ್ಕೋಬೇಕು ಅಂತ ಚಿಂತೆಯಲ್ಲಿದ್ದಾಗ ಒಂದು ದಿನ ಅವರಿಗೆ ಏನಾಗ್ತದ ಕನಸಿನಲ್ಲಿ ತಿಮ್ಮಪ್ಪನ ಭೇಟಿ ನಿಮ್ಗ ಸಂತಾನ ಆಗ್ತದ ಅಂತ ಒಂದು ವಿಚಾರ ಗೊತ್ತಾಗ್ತದೆ ಮುಂದೆ ತಿಮ್ಮಪ್ಪನಲ್ಲಿ ಆರೈಕೆ ಮಾಡಿಕೊಂಡಾಗ ಏನಾಗ್ತದ ಅವರಿಗೆ ಒಂದು ಕಾಂತಿ ಪುತ್ರನಾಗಿ ಯಾರು ಒಂದು ಮಗು ಗಂಡು ಮಗು ಜನಿಸ್ತದ ಆ ಮಗುವಿಗೆ ತಿಮ್ಮಪ್ಪ ನಾಯಕನ ಅಂದರೆ ತಿರುಪತಿ ತಿಮ್ಮಪ್ಪನ ಆಶೀರ್ವಾದದಿಂದ ಜನಿಸಿದ್ದಕ್ಕಾಗಿ ಅವನಿಗೆ ತಿಮ್ಮಪ್ಪ ಅವರ ಮನೆತನ ನಾಯಕವಾಗಿರುವುದರಿಂದಾಗಿ ಆಡಳಿತವಾಗಿರೋದರಿಂದಾಗಿ ತಿಮ್ಮಪ್ಪ ನಾಯಕ ಅಂತ ಹೆಸರಿಡ್ತಾರೆ ಮುಂದೆ ಕಾಲಕ್ರಮೇಣ ಅವರು ಏನು ಯೌವನಾವಸ್ಥೆ ಬರ್ತಾರ ಅವರ ಮದುವೆಯನ್ನು ಕೂಡ ಆಗ್ತದೆ ಯಾವುದು ನಮ್ಮ ಕನಕದಾಸರದು ಮುಂದೆ ಹಾಗೆ ಅವರ ತಂದೆ ಅಕಾಲಿಕ ಮೃತ್ಯುವಿನ ನಂತರ ಕನಕದಾಸರು ಏನ್ಮಾಡ್ತಾರ ಆ ಹತ್ತು ಮಂಡಲದ ಗ್ರಾಮದ ಒಂದು ನಾಯಕನಾಗಿ ಜವಾಬ್ದಾರಿಯನ್ನ ವಹಿಸ್ಕೊಡ್ತಾರೆ ಅಷ್ಟೇ ಅಲ್ಲ ಕನಕದಾಸರದು ಒಂದು ವಿಚಿತ್ರ ಸ್ವಭಾವವಾಗಿರ್ತದೆ ತಮ್ಮ ಹೆಂಡತಿಯನ್ನ ಬಹಳಷ್ಟು ಮುದ್ದಿಸ್ತಿರ್ತಾರ ಬಹಳಷ್ಟು ಪ್ರೀತಿಸ್ತಿರ್ತಾರೆ ಅಂತಹ ವ್ಯಕ್ತಿ ಮುಂದೆ ಆ ಏನಪ್ಪ ಅವರ ಒಂದು ಹತ್ತು ಊರಿನ ಮಂಡಲಕ್ಕೆ ಬೇರೆ ನಾಯಕರು ಬಂದು ದಾಳಿ ಮಾಡ್ತಾರೆ ಹಾಳಿ ಮಾಡಿದಾಗ ಕನಕದಾಸರು ಏನಾಗ್ತಾರ ಸತ್ತು ಬಿಡ್ತಾರೆ ಸಾರಿ ಸಾಯೋದಿಲ್ಲ ನೋವನ್ನ ಅನುಭವಿಸಿ ಸಾವಿನ ತರಹದ ನೋವಿನ ಯಾತ್ನೆಯಲ್ಲಿ ಸೋತು ನೋವನ್ನ ಅನುಭವಿಸಿರ್ತಾರೆ ಆ ಕಡೆ ಈ ಕಡೆ ನೋಡ್ತಾರೆ ಮುಂದೆ ಅವರಿಗೆ ಏನಪ್ಪಾ ಅಂದ್ರೆ ಧರ್ಮ ಪತ್ನಿ ತೀರ್ಕೋತಾರೆ ಆ ಯುದ್ಧದ ಸಂದರ್ಭದಲ್ಲಿ ಅಷ್ಟೇ ಅಲ್ಲ ಮುಂದೆ ಎಲ್ಲ ಕುಟುಂಬವನ್ನ ಕಳ್ಕೊಂಡಂತಹ ಕನಕದಾಸರು ಮುಂದೆ ವೈರಾಗ್ಯಕ್ಕೆ ಇಡ್ಕೊಳ್ತಾರೆ ಅದಕ್ಕಿಂತ ಮುಂಚೆ ವಿಶೇಷವಾಗಿ ಹೇಳಬೇಕು ಒಂದು ಘಟನೆಯನ್ನು ಬರ್ತಿದ್ದೆ ಏನಪ್ಪ ಅಂತಂದ್ರೆ ಕನಕದಾಸರು ಒಂದು ದಿನ ಊರಿಗಾಗಿ ತನ್ನ ಆ ಆಡಳಿತದ ಊರಿಗಾಗಿ ಒಂದು ಕೆರೆಯನ್ನು ತೋರಿಸ್ತಿರ್ತಾರೆ ನೀರಿನ ಕೆರೆಯನ್ನ ತಿಮ್ಮಪ್ಪ ನಾಯಕನಾದಂತ ಅವನು ಕನಕ ಹೇಗೆ ಆದ್ನಂದ್ರೆ ಆ ಕೆರೆಯನ್ನ ತೋಡಬೇಕಾದ್ರೆ ಅವರಿಗೆ ಕನಕ ಅಂದ್ರೆ ಬಂಗಾರದ ಒಂದು ಏನಪ್ಪ ಏನಪ್ಪಾ ಅಂದ್ರೆ ನಿಧಿ ದೊರೀತದ ಆ ನಿಧಿ ದೊರೆತಿದ್ದದ್ದಾಗಿ ಎಷ್ಟು ನಿಶ್ಚಾರ್ಥವಾದಂತಹ ಆಡಳಿತ ಅಂದ್ರೆ ಜನರಿಗೆ ಹಂಚುತ್ತ ಮತ್ತೆ ವಿಜಯನಗರದ ಆಡಳಿತದ ಒಬ್ಬ ವಿರೂಪಾಕ್ಷ ಅನ್ನುವಂತಹ ಒಬ್ಬ ರಾಜನ ಹೋಗಿ ಅವ್ನ ಒಯ್ದು ಕೊಡ್ತಾರೆ ಕೊಟ್ಟಾಗ ಏನಾಗ್ತದ ಇವರನ್ನ ಏನ್ ಮಾಡ್ತಾರ ಒಬ್ಬ ಉತ್ತಮ ಆಡಳಿತಗಾರ ಅಂತ ಗುರುತಿಸ್ತಾರ ಕನಕದಾಸರನ್ನ ಹೌದಾ ಗುರುತಿಸಿದಾಗ ಅವಾಗ ಜನರ ಇವರನ್ನ ಕನಕ ನಾಯಕ ಅಂತ ಮೊದಲು ಕನಕ ದೊರೆತಿದ್ದಕ್ಕಾಗಿ ಹೇಳ್ತಾರೆ ಮುಂದೆ ಆ ಬಂಗಾರ ಬೇಡಿಯನ್ನ ಜನರಿಗೆ ಹಂಚಿದ್ದಕ್ಕಾಗಿ ಅವರನ್ನ ಜನರು ಕನಕದಾಸ ಅಂತ ಪ್ರೀತಿಯಿಂದ ಕರಿಲಿಕ್ಕೆ ಆರಂಭಿಸ್ತಾರೆ ತ್ಯಾಗ ಮಾಡುವಂತಹ ಸಂಕೇತ ಮೊದಲೇ ಕಲಿತು ಮುಂದೆ ಕನಕದಾಸರು ಆ ಯುದ್ಧದಲ್ಲಿ ನೋವಿನ ಸಂದರ್ಭ ಅನುಭವಿಸಬೇಕಾದಾಗ ಅವರಿಗೆ ಒಂದು ಆಕಾಶವಾಣಿ ಆಗ್ತದ ಏನಪ್ಪಾ ಅಂತಂದ್ರ ನೀನು ನೋವನ್ನ ಅನುಭವಿಸ್ತಿದ್ಯಾ ಎಲ್ಲಾ ಕನ್ಬೋಸ್ತಿದ್ಯಾ ನೀನು ಈ ನೋವಿನಿಂದ ಹೊರಬಿರ್ಬೇಕಾದ್ರೆ ನೀನು ನನ್ನ ಭಕ್ತನಾಗಬೇಕು ನನ್ನ ದಾಸನಾಗಬೇಕು ಅಂತ ಒಂದು ಪ್ರತೀತಿ ಆಗ್ತದ ಆದರೆ ಕನಕದಾಸರು ಆಯಿತು ನಾನು